ರಾಜ್ಯ ಸರ್ಕಾರ ಡೀಸೆಲ್ ಬೆಲೆ ಏರಿಸಿರುವುದರಿಂದ ಲಾರಿ ಉದ್ಯಮಕ್ಕೆ ಅತ್ಯಂತ ಹೆಚ್ಚು ನಷ್ಟವಾಗಲಿದ್ದು ಮಾಲಕರು ಸಂಕಷ್ಟಕ್ಕೆ ಒಳಗಾಗುತ್ತಾರೆಂದು ದಕ್ಷಿಣ ಟ್ರಕ್ಸ್ ಓನರ್ಸ್ ಅಸೋಸಿಯೇಷನ್ ಹೇಳಿದೆ. ಡೀಸೆಲ್ ಬೆಲೆ ಏರಿಕೆಯಾದರೂ ಲಾರಿ ಬಾಡಿಗೆ ದರ ಏರಿಸಲಾಗುತ್ತಿಲ್ಲ. ಸರ್ಕಾರಿ ಸ್ವಾಮ್ಯದ ಬಂದರು, ಕಚ್ಚಾ ದಲ, ತೈಲ, ಆಹಾರ ಸಾಮಗ್ರಿ ಸರಕು ನಿರ್ವಹಣೆಗೆ ಬಳಸಲಾಗುವ ಲಾರಿಗಳ ಬಾಡಿಗೆಯನ್ನ ಸರ್ಕಾರ ನಿಯಂತ್ರಿಸುತ್ತಿಲ್ಲ. ಲಾರಿಗಳಿಗೆ ಟನ್ ಕಿಲೋಮೀಟರ್ ಲೆಕ್ಕದಲ್ಲಿ ಸರ್ಕಾರ ನಿಗದಿತ ದರ ಕಡ್ಡಾಯಗೊಳಿಸಬೇಕಾಗಿದೆ ಎಂದು ಆಗ್ರಹಿಸಿದ್ದಾರೆ. ಮಂಗಳೂರು ಬಂದರಿನಿಂದ ಕಲ್ಲಿದ್ದಲು ಕಲಬೆರಕೆ ಹಾಗೂ ಅಕ್ರಮ ಸಾಗಾಟದ ಆರೋಪಗಳು ಕೇಳಿಬರುತ್ತಿದ್ದು, ಇದರಿಂದ ಲಾರಿ ಮಾಲಕರಿಗೆ ಫ್ಯಾಕ್ಟರಿಗಳಲ್ಲಿ ಸಮಯ ನಷ್ಟದ ಜೊತೆಗೆ ಅನುಮಾನದಿಂದ ನೋಡುವಂತಾಗಿದೆ. ಈ ಬಗ್ಗೆ ಜಿಲ್ಲಾಡಳಿತಕ್ಕೆ ಮಾಹಿತಿ ನೀಡಿದರೂ ಪ್ರಯೋಜನವಾಗಿಲ್ಲ ಎಂದಿದ್ದಾರೆ. ಮಂಗಳೂರು ಬಂದರು ಪ್ರದೇಶದಲ್ಲಿ ಸುಸಜ್ಜಿತ ಸುರಕ್ಷಿತ ಲಾರಿ ಪಾರ್ಕಿಂಗ್ಗೆ ಪಾರ್ಕಿಂಗ್ ಆಗ್ರಹಕ್ಕೆ ಹಲವು ಸಮಯದಿಂದ ಬೇಡಿಕೆ ಸಲ್ಲಿಸುತ್ತಲೇ ಬಂದಿದ್ದು, ಇದೀಗ ಲಾರಿಗಳ ಟೈರ್, ಬ್ಯಾಟರಿ ಕಳ್ಳತನ ಅಧಿಕಗೊಂಡಿದೆ. ಫೈನಾನ್ಸ್ ಕಂಪನಿಗಳಿಂದ ಲಾರಿ ಮಾಲಕರಿಗೆ ನಿರಂತರ ಕಿರುಕುಳ, ವಿಮಾ ಕಂಪನಿಗಳ ನಿಯಮ ಉಲ್ಲಂಘನೆ, ಡೀಲರ್ ಹಾಗೂ ಲಾರಿ ಉತ್ಪಾದಕರಿಂದ ನಾನಾ ವಿಧ ಹಣ ವಸೂಲಿ, ಶೇಕಡ ಇಪ್ಪತ್ತೆಂಟು ಜಿಎಸ್ಟಿ ಅಧಿಕ ಟೋಲ್ ಶುಲ್ಕದ ಭಾರ, ಹಾಲ್ಟಿಂಗ್ ಬಾಡಿಗೆ ನಿಯಮವಿಲ್ಲದಿರುವುದು ಲಾರಿ ಮಾಲೀಕರನ್ನ ಚಿಂತೆಗೀಡು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವು ಬಾರಿ ಪ್ರತಿಭಟನೆ ಹಾಗೂ ಮುಷ್ಕರ ಮಾಡಲಾಗಿದೆ. ಇನ್ನು ಕೂಡ ಸರ್ಕಾರ, ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳದೇ ಇದ್ದಲ್ಲಿ ತೀವ್ರವಾಗಿ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರ ಕೈಗೊಳ್ಳುತ್ತೇವೆಂದು ಲಾರಿ ಮಾಲಕರು ಎಚ್ಚರಿಸಿದ್ದಾರೆ.
ಇವತ್ತು ನಮ್ಮ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಇರುವಂಥ ಪ್ರತಿಯೊಬ್ಬ ಟ್ರಕ್ ಮಾಲಕರು ತುಂಬ ರೀತಿಯ ಒತ್ತಡ ಮತ್ತು ನಷ್ಟದವನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಕಾರಣಗಳು ಮುಖ್ಯವಾಗಿ ಡೀಸೆಲಲ್ಲಿ ಆಗುವಂಥ ಏರಿಕೆ, ಇದು ಒಂದು ಅತಿ ದೊಡ್ಡವಾದ ಒಂದು ನಮಗೆ ನಷ್ಟ ಅಂತ ಹೇಳ್ಬೋದು. ಸರ್ಕಾರಕ್ಕೆ ಒಂದು ಕೋರಿಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ, ಆದಷ್ಟು ಬೇಗ ಈ ಜಾಸ್ತಿ ಮಾಡಿದಂಥ ಡೀಸೆಲ್ ದರವನ್ನು ಆದಷ್ಟು ಬೇಗ ಕಮ್ಮಿ ಮಾಡಿದರೆ ನಮಗೆ ಸ್ವಲ್ಪ ಜೀವನದಲ್ಲಿ ಬದುಕುವಂಥ ಒಂದು ಆಸೆ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಇದರಿಂದ ನಮ್ಮ ಒಂದು ಡೀಸೆಲ್ನಲ್ಲಿ ನಾಲ್ಕು ರೂಪಾಯಿ ಅಂತ ಹೇಳಿದರೆ ನಾವು ಓಡಾಟ ಮಾಡುವಂಥ ಒಂದು ಗಾಡಿಗಳಲ್ಲಿ ನಾಲ್ನೂರು ಲೀಟ್ರ್ ಡೀಸೆಲ್ ಹಾಕಿದಾಗ ನಮಗೆ ಸುಮಾರು ಎರಡು ಸಾವಿರ ರೂಪಾಯಿಯಷ್ಟಿನ ಹೆಚ್ಚಿನ ಹೊರೆ ನಮಗೆ ಬೀಳ್ತಾ ಇದೆ. ಅದು ಒಂದು ಟ್ರಿಪ್ಪಲ್ಲಿ ನಾವು ಮಾಡುವಂಥ ನಾಲ್ಕೈದು ಟ್ರಿಪ್ ಅಂತ ಹೇಳಿದರೆ ತಿಂಗಳಿಗೆ ಹತ್ತರಿಂದ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿನ ಹೊರೆ ನಮಗೆ ಅದು ನಮ್ಮ ತಲೆಯಲ್ಲಿ ಬಿದ್ದಿದೆ. ಡೀಸೆಲ್ ರೇಟ್ ಜಾಸ್ತಿ ಆದರೂ ಕೂಡ ನಮ್ಮ ಬಾಡಿಗೆಯಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ. ಹಂಗಿರುವಾಗ ನಮಗೆ ಆ ಡೀಸೆಲ್ ನಿಜವಾಗಲೂ ಒಂದು ಹೊರೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ನಮ್ಮ ಲಘು ವಾಹನಗಳ ಮೇಲೆ ಸರ್ಕಾರ ವಿಧಿಸಿದಂಥ ಈ ಜಿ ಎಸ್ ಟಿ ಇಪ್ಪತ್ತೆಂಟು ಪರ್ಸೆಂಟ್ ಇದು ಭಾಳ ಒಂದು ದೊಡ್ಡ ರೀತಿಯ ಅತಿ ದೊಡ್ಡ ರೀತಿಯ ಒಂದು ನಮಗೆ ಹೊಡೆತ ಹಾಗೂ ಇದಕ್ಕೆ ನಷ್ಟಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಜೊತೆಯಲ್ಲಿ ನಮಗೆ ನಾವು ರನ್ ಮಾಡುವಂಥ ವಾಹನಗಳಿಗೆ ನಮ್ಮ ಇನ್ಕಮಿಗಿಂತ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ. ಯಾಕಂತ ಹೇಳಿದರೆ ಇವತ್ತು ನಾವು G S B G S T ಆದ ನಂತರ ಬಿ ಎಸ್ ಸಿಕ್ಸ್ ಅಂತ ವಾಹನಗಳನ್ನು ಖರೀದಿ ಮಾಡ್ತಾ ಇದ್ದೇವೆ. ಬಿ ಎಸ್ ತ್ರೀಗೂ ಬಿ ಎಸ್ ಫೋರಿಗೂ ಹಾಗೂ ಬಿ ಎಸ್ ಸಿಕ್ಸಲ್ಲಿ ಸುಮಾರು ಎಂಟು ಲಕ್ಷಗಳ ವ್ಯತ್ಯಾಸವಿದೆ, ಅಂತರವಿದೆ. ಅಷ್ಟೊಂದು ದೊಡ್ಡ ಮಟ್ಟಿಗೆ ನಾವು ಹೆಚ್ಚಿನ ದುಡ್ಡು ಕೊಟ್ಟು ಅದನ್ನು ಪಡೆ ಪರ್ಚೇಸ್ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಪರ್ಚೇಸ್ ಮಾಡಿದರೂ ಕೂಡ ನಮ್ಮ ರೇಟುಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಾಗಲಿ ಯಾವುದೇ ರೀತಿಯ ವೆಚ್ಚ ಕೂಡ ಬಂದಿಲ್ಲ. ಅದು ಇದು ಒಂದು ನಮಗೊಂದು ದೊಡ್ಡ ಸಮಸ್ಯೆ ಅಂತ ಹೇಳ್ಬೋದು. ಜೊತೆಯಲ್ಲಿ ನಮಗೆ ನಾವು ತಗೊಳ್ಳುವಂಥ ಈ ಬ್ಯಾಂಕ್ ಸಾಲಗಳು ನಮಗೆ ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಯಾವುದೇ ಟ್ರಕ್ ಮಾಲಕರಿಗೆ ಸಾಲಗಳು ಸಿಗ್ತಾ ಇಲ್ಲ.